ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ ರೈತ ಬಾಂಧವ್ರೆ, ನಾನಿವತ್ತು ಬಾಹುಬಲಿ ಹನುಮಗೊಂಡ ಅಂಥೇಳಿ ಜಮಖಂಡಿ ತಾಲೂಕು ಬಾಗಲಕೋಟೆ ಡಿಸ್ಟಿಕ್ ಕಲಹಳ್ಳಿ ಗ್ರಾಮದೊಳಗೆ ಒಬ್ಬ ಪ್ರಗತಿಪರ ರೈತರದಂತ ಕೇಳಿ ಇವರೆಲ್ಲ ಪೇಪರಾಗ ಕಟೌಟ್ ಬಂದಿದ್ದು, ನೆಟ್ದೊಳಗೆ ಬಂದಿದ್ದು, ಅವ್ರ ಹತ್ರ ಬಂದೀನಿ. ಎಪ್ಪತ್ತು ಎಕರೆದೊಳಗೆ ಭಾಳ ಭವ್ಯ ಒಕ್ಕಲ್ತನ ಮಾಡ್ತಾರೆ ಇವರು. ಹಾಂ, ದ್ರಾಕ್ಷಿ ಮಾಡ್ತಾರೆ, ಸೇಬು ಹಾಕಿದ್ದಾರೆ, ಅಲ್ಲಿಂದ ಬಾಳೆ ಹಾಕಿದ್ದಾರೆ ಅವ್ರ ಮನೆ ಸಲುವಾಗಿ, ಕಬ್ಬು ಹಾಕಿದ್ದಾರೆ, ಮನುಗ್ ಮಾಡ್ತಾರೆ. ಹಾಂ, ಮಿನಿಮಮ್ ಐವತ್ತು ಎಕರೆದೊಳಗೆ ಕಬ್ಬು ಹಾಕ್ಯಾರ. ನೋಡೋಣ ಇದೆಲ್ಲ ಆದ ಕೂಡಲೇ ನಾವು ಹೋಗಿ. ಹ್ಞೂ, ಇದು ಹಿಂದಿಂದ ಏನದಲ್ಲ, ಇದೆಲ್ಲ ಸೇಬ್ ಇದೆ ಸರ್. ಯಾವ ತಳಿ ಅಂತೀರಿ ಇದಕ್ಕೆ ಸೇಬಿಗೆ?
ಇದು ಅನ್ನ ವೆರೈಟಿ ಅಂತಾರೆ ಇದು ಅನ್ನ.
ಅಣ್ಣ ಹೊರೈಟಿ.
ಮತ್ತು ಪಾಲಿನೇಷನ್ ಸಂಬಂಧ ಮಿಕ್ಸ್ ಹರ್ಮನ್ ಡಾರ್ಸೆಟ್ ಅಂತೇಳಿ ಒಂದು ಈ ಟೋಟಲ್ ಮೂರ್ನೂರ ಹತ್ತು ಗಿಡ ಅದಾವ್ರಿ ಇವು.
ಹಾಂ ಹಾಂ
ಮೂರ್ನೂರ ಹತ್ತು ಗಿಡದೊಳಗೆ ಒಂದು ಮೂವತ್ತೈದರಿಂದ ನಲ್ವತ್ತು ಗಿಡ ಹರ್ಮನ್ ಡಾರ್ಸೆಟ್ ಇದು.
ಹಾಂ ಹಾಂ ಇದು ಶಿರಡಿ ಅಂತಂದಿರಿ ಅಂತ ಹೇಳಿ ನೀವು.
ಹಾಂ, ಶಿರ್ಡಿ ಸಾಯಿಬಾಬಾ ಶಿರ್ಡಿಯಿಂದ ಅಲ್ಲಿ ಪ್ಲಾಂಟ್ ನರ್ಸರಿ ಒಳಗೆ ನಾವು ಇದನ್ನು ವೆರೈಟಿ ಇದನ್ನು ಕಸಿ ಸಸಿ ಇನ್ನೂ ದಪ್ಪಕ್ಕವ್ರಿ.
ಇವು ಇಷ್ಟೇ ಸಣ್ಣ ಆತವು, ಇನ್ನೂ ದಪ್ಪ ಆತವು.
ನಾ ಮೊದಲೇ ವರ್ಷ ಅಗದಿ ಅಲ್ಲ, ನಾವು ನಮ್ಗೆ ಐಡಿಯಾ ಇಲ್ರಿ, ಇನ್ನು ಕಲ್ಕೊಂಡು ಕಲ್ಕೊಂಡು ಮಾಡ್ಬೇಕಾಗೈತೆ ರೀ.
ಇದು ಮೊದಲೇ ವರ್ಷ ನೀವು ಹಚ್ಚಿದ್ದು, ಇನ್ನು ಇದ್ರ ಬಗ್ಗೆ ಅಷ್ಟು ನೋಡ್ರಿ. ಇದು ಉತ್ತರ ಕರ್ನಾಟಕದೊಳಗೆ ಸೇಬ್ ಬೆಳಿಕತ್ತಾರೆ, ಬರೇ ಕಾಶ್ಮೀರದೊಳಗೆ ಅಟ್ಟೆ ಬೆಳೀತಾರೆ ಅಂತಿದ್ರು. ಈಗ ಲಾಸ್ಟ್ ಇಯರ್ ನಾ ಇನ್ನೊಂದು ಮಾಡಿ ನಾಗಠಾಣದ ಸೇಬ್ ಬೆಳೆದಿದ್ದು, ಅದು ನೋಡ್ರಿ ವಿಡಿಯೋದೊಳಗೆ. ಇದು ಸೇಬ್ ಬೆಳಿತಾರೆ. ಹಾಂ, ಎಷ್ಟು ಹಚ್ಚಿರಂದ್ರಿ ಫಸ್ಟ್ ಟೈಮ್ ಇದು?
ಮೂರುನೂರ ಹತ್ತು ಗಿಡ ಅದಾವ್ರಿ.
ಮೂರುನೂರ ಹತ್ತು ಗಿಡ ಅದಾವೆ ಇಲ್ಲಿ.
ಟ್ರಯಲ್
ಇದು ಸ್ಟಾರ್ಟಿಂಗ್. ಇದ್ರದ್ದು ಒಳ್ಳೆಯ ಪ್ರಭಾವ ಬಂದ್ರೆ ಇನ್ನೂ ಹೆಚ್ಚು ಮಾಡ್ತಾರೆ.
ಸ್ಟೈಲ್ ನೋಡ್ಬೇಕು.
ಅಂದರೆ ಎಪ್ಪತ್ತು ಎಕರೆ ತೋಟ ಅದು ಇವ್ರಿಗೆ ಮಾಡ್ತಾರೆ, ಅದೇನಿಲ್ಲ. ಬಟ್ ಉತ್ತರ ಕರ್ನಾಟಕದೊಳಗೆ ಹಣ್ಣುಗಳಂತೂ ಕೆಟ್ಟ ರುಚಿ. ಇಲ್ಲಿ ಕರ್ನಾಟಕದೊಳಗೆ ಅತಿ ಹಣ್ಣುಗಳ ರುಚಿ ಅಂದರೆ ಉತ್ತರ ಕರ್ನಾಟಕ.
ವಿಶೇಷ ಓಲ್ಡ್ ಭಾಳ
ಇಲ್ಲಿ ಸೇಬು ಬೆಳೀತಂದ್ರೆ ಹಂಡ್ರೆಡ್ ಪರ್ಸೆಂಟ್ ರುಚಿ ಏರ್ತದೆ ಇದ್ರೊಳಗೆ. ಹಾಂ, ಬಟ್ ಅದಕ್ಕೆ ಕೆಲವೊಂದು ಸಂಶೋಧನೆಗಳು ಈ ಕಾಶ್ಮೀರದೊಳಗೆ ಸಂಶೋಧನೆ ಮೇಲೆ ಬೆಳೀತಾರೆ. ಇಲ್ಲಿ ಸರ್ಕಾರ ಸಂಶೋಧನೆ ಮಾಡಿ ಇವ್ರಿಗೆ ಹೇಳ್ಬೇಕು ಸೇಬು ಬೆಳೆಯೋರಿಗೆ ಹಿಂಗೆ ಮಾಡಿರಿ ಹ್ಯಾಂಗೆ ಮಾಡಿರಿ ಅಂದಾಗ ಇದ್ರದ್ದೊಂದು ಫ್ರೂಟ್ಫುಲ್ ಒಂದು ರಿಸಲ್ಟ್ ಬರುತ್ತಂತ ನನ್ನ ಅಭಿಪ್ರಾಯ. ಬನ್ರಿ, ಎಪ್ಪತ್ತು ಎಕರೆದೊಳಗೆ ಭಾಳ ಭವ್ಯ ಒಕ್ಕಲ್ತನ ಮಾಡಿದ್ದಾರೆ ಇವರು, ಬೇರೆ ಬೇರೆ ವೆರೈಟಿ.
ಕೂಡು
ಹನುಮಗೊಂಡ, ಬಾಹುಬಲಿ ಹನುಮಗೊಂಡ ಅಂತ ಸರ್ ಇವರು.
ಇವರು ಮತ್ತು ಇವರ ಮಾವದೇರು ಮೂರು ಮಂದಿ ಕೂಡಿ ಕೂಡಿ ಕುಟುಂಬ ಇದು. ಅವರು ಕೂಡಿ ಇದನ್ನೆಲ್ಲ ಒಕ್ಕಲ್ತನ ಮಾಡ್ತಾರೆ. ಸರ್, ಇದು ಟ್ಯಾಂಕ್ ಕಟ್ಸಿರಲ್ಲ, ಇದು ನೀವು ಎಷ್ಟು ದಿವಸ ಆಯ್ತು ರೀ ಕಟ್ಸಿ?
ಹ್ಞೂ ರೀ. ಇದು ಕಟ್ಟಿಸಿ ಇಪ್ಪತ್ತ ಮೂರು ವರ್ಷ ಆತು ಸರ್.
ಹಾಂ, ಇಪ್ಪತ್ತ್ಮೂರು. ಎಷ್ಟು ಲೀಟ್ರ್ ಟ್ಯಾಂಕ್ ಅದ ರೀ ಇದು?
ಹಾಂ, ಇದು ಎಂಬತ್ತು ಸಾವಿರ ಲೀಟ್ರ್ ನೀರು ಟ್ಯಾಂಕ್ ಐತಿ ಸರ್.
ಎಂಬತ್ತು ಸಾವಿರ.
ಹ್ಞೂ, ಇದು ಎಂಟು ಫುಟ್ ಗುಂಬ ಐತ್ರಿ, ಹಿಂಗೆ ಇಪ್ಪತ್ತು ಫುಟ್ಟು, ಹಿಂಗೆ ಇಪ್ಪತ್ತು ಫುಟ್
ಎಷ್ಟು ಗುಮ್ಮದ್ರಿ ಸರ್? ಹಾಂ, ಎಂಟು ಫೂಟ್ ಅದ, ಹಿಂಗೆ ಇಪ್ಪತ್ತು ಫೂಟ, ಹಿಂಗೆ ಇಪ್ಪತ್ತು ಫೂಟ್, ಎಂಬತ್ತು ಸಾವಿರ ಲೀಟ್ರ್ ಅದ.
ಹಿಂಗೆ ಇಪ್ಪತ್ತು ಫುಟ್. ಹ್ಞೂ ರೀ, ಎಂಬತ್ತು ಸಾವಿರ ಲೀಟ್ರ್ ನೀರು.
ಇದೇನು ಕೆಲ್ಬ ಏನಕ್ಕೆ?
ಇದು ಫಿಲ್ಟ್ರ್ ಸರ್, ನೀರು ಸೋಸಿ ನಮ್ಮ ಎಲ್ಲ ಡ್ರಿಪ್ ಮುಖಾಂತರನೇ ಹೋಗ್ತಾವ್ರಿ ನೀರು.
ಹಾಂ, ನಿಮ್ಮ ಬೋರ್ ವಾಟರು ಅಥವಾ ಯಾವುದು ರೀ?
ದ್ರಾಕ್ಷಿಗೆ ಕಬ್ಬಿಗೆ ಎಲ್ಲನೂ ಡ್ರಿಪ್ ಮುಖಾಂತರ ಹೋಗ್ತಾರೆ. ಬೋರ್ ವಾಟ್ರು ಬರ್ತದೆ ಸರ, ಕಿನಾಲ್ ನೀರು ಬರ್ತೈತೆ ರೀ.
ಹಾಂ ಹಾಂ, ಬೇಡ ಬೇಡ ಅಂತ ಇದೊಂದು ಕುಂಡ್ರಿಸಿರಿ, ಫಿಲ್ಟ್ರಾಗಿ ಹೋಗ್ತದೆ ಎಲ್ಲ ಕಡೆ.
ಎಲ್ಲ ಬಂದು ಇದ್ರಾಗ ಸ್ಟಾಕ್ ಮಾಡ್ತೀವಿ ರೀ. ಹಾಂ ಹಾಂ ರೀ, ಎಲ್ಲ ಬಂದು ಇದ್ರಾಗ ಸ್ಟಾಕ್ ಮಾಡ್ತೀವಿ ರೀ. ಮ್ಯಾಲೆ ಹತ್ತು ಹಸ್ಪರ್ ಮೋಟ್ರ್ ಐತ್ರಿ ಅದು, ಅಲ್ಲಿಂದ ಈ ಕಡೆ ಎಲ್ಲ ಬೆಳೆಗಳಿಗೆ ಸಪ್ಲೈ ಮಾಡ್ತೀವಿ ರೀ.
ಹಾಂ ರೀ, ಎಲ್ಲ ಕಡೆ ಸಪ್ಲೈ ಮಾಡ್ತಾರೆ.
ಎಲ್ಲ ಕಡೆ ಸಪ್ಲೈ ರೀ. ಮಂದ ಆಮೇಲೆ ಈ ಫಿಲ್ಟ್ರಕ್ಕೆ ಮೂವತ್ತು ಸಾವಿರ ಐತ್ರಿ.
ಇದಕ್ಕೆ ಎಷ್ಟು ಬೀಳ್ತಾರೆ ಸರ್ ಇದು ಫಿಲ್ಟ್ರಕ್ಕೆ? ಮೂ ಎಲ್ಲಿಂದ ತರಿಸಿದ್ರಿ ಸರ್?
ಇದು ಸಾಂಗ್ಲಿಂದ ತರ್ಸಿರಿ. ಹ್ಞೂ ರೀ.
ಸಾಂಗ್ಲಿಯಿಂದ ತರಿಸಿ. ಹಾಂ, ಕೆಲ್ ಕೆಲ್ಬಾ ಅಂಥೇಳಿ ಕಂಪ್ನಿ.
ಹಾಂ, ಕೆಲ್ಬಾ ಕಂಪ್ನಿ ರೀ ಅದು.
ಹಾಂ ಹಾಂ,
ಅದು ಒಳ್ಳೆ ಫಿಲ್ಟ್ರ್ ರೀ, ನೀರು ಅಗದಿ ಸ್ವಚ್ಛವಾಗಿ ಫಿಲ್ಟ್ರ್ ಮಾಡಿ ಕಳಿಸ್ತೈತೆ ರೀ.
ಹೌದೇನು ಸರ್?
ಅಲ್ಲಿ ನಮಗೆ ಡ್ರಿಪ್ಪಿಗೆ ಯಾವ್ದು ಯಾವುದೂ ತೊಂದರೆ ಬರೋ ಇಲ್ಲ ರೀ, ಡ್ರಿಪ್ ಬಂದಾಗ ಇಲ್ಲ ರೀ.
Right sir. ಹಾಂ ಸರ್, ಎಷ್ಟು ಎಕರೆ ಅದ ರೀ ಇದು ಕಬ್ಬ?
ಇದು ಸರ್ ಎಂಟು ಎಕರೆ ಐತ್ರಿ, ಎಂಟು ಎಕರೆ ಐತಿ ಸರ್.
ಎಂಟು ಎಕರೆ ಅದ ರೀ.
ಹ್ಞೂ ರೀ.
ಹಾಂ, ಟೋಟಲಿ ಕಬ್ಬು ಎಂಟು ಎಕರೆ.
ಇಲ್ಲ, ಇದು ಈ ಹೊಲ್ದಾಗ ಎಂಟು ಎಕರೆ ಐತ್ರಿ.
ಹಾಂ,
ಟೋಟಲು ಐವತ್ತು ಎಕರೆ ಕಬ್ಬು ಐತ್ರಿ.
ಅಯ್ಯೋ ಅದನ್ನು ಹೇಳ್ರಿ ಸರ್, ಒಟ್ಟು ಟೋಟಲ್ ಎಷ್ಟು ಎಕರೆ ನಿಮ್ಮದು?
ಹಾಂ, ಟೋ ಟೋಟಲ್ ಎಪ್ಪತ್ತು ಎಕರೆ ಜಮೀನು ರೀ.
ಎಪ್ಪತ್ತು ಎಕರೆದೊಳಗೆ ಐವತ್ತು ಎಕರೆ ಬರೀ ಕಬ್ಬು ಅದ ರೀ.
ಐವತ್ತು ಎಕರೆ ಕಬ್ಬು ಐತ್ರಿ, ಎಪ್ಪತ್ತು ಎಕರೆ.
ಹಾಂ, ಎಪ್ಪತ್ತು ಎಕರೆದಾಗ ಐವತ್ತು ಕಬ್ಬು, ಇಪ್ಪತ್ತು ಎಕರೆನೇ ಉಳಿತು ನಿಮ್ಗೆ.
ಹಾಂ, ಅಷ್ಟೇ ಉಳ್ದಾವ್ರಿ ಜಮೀನು. ಮತ್ತು ಹತ್ತು ಎಕರೆ ದ್ರಾಕ್ಷಿ ಐತ್ರಿ, ಒಂದು ಹತ್ತು ಎಕರೆ ಕುಲ್ಲ ಐತ್ರಿ.
ಹತ್ತು ಎಕರೆ ಕಬ್ಬು ಅದ ರೀ. ಹ್ಞೂ, ಈ ಕಬ್ಬ ನೀವು ಬೇರೆ ಬೇರೆ ನಿಮ್ಮ ಈ ಏರಿಯಾದೊಳಗೆ ಬೇರೆ ಬೇರೆ ಅದ ರೀ, ಹೌದ್ರಾ?
ಹಾಂ, ಬೇರೆ ಬೇರೆ ಅದಾವ. ಹೌದು,
ಅದು ಕಬ್ಬು ಒಂದೇ ಥರ ತೆಗೆದು ಬಿಡ್ತೀರೋ ಬೇರೆ ಬೇರೆ ಥರ ತೆಗಿತೀರೋ? ಅಂದ್ರೆ
ವೆರೈಟಿ ವೆರೈಟಿ ಬೇರೆ ಬೇರೆ ವೆರೈಟಿ ಮಾಡ್ತೇವೆ.
ಯಾವ್ಯಾವ ವೆರೈಟಿ ಹಾಕಿರಿ? ಇದು ಯಾವ ವೆರೈಟಿ ಇದು?
ಅಂದ್ರೆ ಇದು ಸಂಜೀವಿನಿ ಐತ್ರಿ ಸರ್ ಇದಕ್ಕೆ.
ಸಂಜೀವಿನಿ.
ಹಾಂ, ಮತ್ತು ಈಚೆ ಕಡೆ ಪಕ್ಕದಲ್ಲಿ ಐತ್ರಿ, ಅದು ಏಯ್ಟಿ ಸಿಕ್ಸ್ ಐತೆ
ಹಾಂ, ಐವತ್ತು ಎಕರೆದಾಗ ಎಷ್ಟು ವೆರೈಟಿ ಹಾಕಿರಿ ಸರ್ ನೀವು? ಇದು ಸಂಜೀವಿನಿ.
ಸಂಜೀವಿನಿ.
ಹಾಂ, ಮತ್ತು ರೀ ಸಂಜೀವಿನಿ ಒಂದು, ಮತ್ತೆ ಯಾವ್ಯಾವ ರೀ?
ಎಸ್ ಎನ್ ಕೆ ಒಂದು ವೆರೈಟಿ ಮಾಡೀವಿ ರೀ, ಏಯ್ಟಿ ಸಿಕ್ಸ್ ಒಂದು ವೆರೈಟಿ ಮಾಡೀವಿ ರೀ, ಹತ್ತು ಸಾವಿರದ ಒಂದು ಒಂದು ವೆರೈಟಿ ಮಾಡೀವಿ ರೀ.
ಹ್ಞೂ ಹಾಂ ಮಾಡೀರಿ. ಹಾಂ,
ಹಾಂ, ಟೋಟಲ್ ನಾವು ಈಗ ಸದ್ಯದಾಗ ನಾಲ್ಕು ವೆರೈಟಿ ಕಬ್ಬ ಬೆಳಿಲಕತ್ತೀವಿ.
ಕಬ್ಬು ಬೆಳಿಲಿಕತ್ತೀರಿ ನೀವು.
ಹಾಂ ರೀ.
ಇದು ಡ್ರಿಪ್ ಮೇಲೆ ಮಾಡ್ತೀರಿ, ಹರಿ ನೀರಾವರಿ ಮೇಲೆ ಮಾಡ್ತೀರಿ?
ಹರಿ ನೀರಾವರಿ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಮಾಡ್ತೀವಿ ರೀ, ಎಪ್ಪತ್ತೈದು ಪರ್ಸೆಂಟ್ ಡ್ರಿಪ್ ಮೇಲೆ ಮಾಡಾಕ್ತೀವಿ ರೀ.
ಡ್ರಿಪ್ ಮೇಲೆ ಮಾಡ್ತೀರಿ.
ಹ್ಞೂ ರೀ.
ಇಲ್ಲಿ ನೀರಾವರಿ ಮೂಲ ಹೆಂಗದ ರೀ ನಿಮ್ಮಲ್ಲಿ?
ನೀರಾವರಿ ಮೂಲ ಆಲ್ಮೋಸ್ಟ್ ಎಲ್ಲ ಬೋರ್ವೆಲ್ ನೀರಾವರಿ ರೀ.
ಹಾಂ
ನಾಲ್ಕು ತಿಂಗಳ ಕೃಷ್ಣಾ ನದಿಯಿಂದ ಕಾಲುವೆ ಹೋದ ವರ್ಷ ಜಾಕಿಲ್ ಸ್ಟಾರ್ಟ್ ಆಗೈತೆ ರೀ.
ಹಾಂ
ಅದರಿಂದ ವೆಂಕಟೇಶ್ವರ ಯಾತ್ ನೀರಾವರಿ ಹೋದ ವರ್ಷ ಚಾಲೂ ಆಗೈತೆ ರೀ. ಅದರಿಂದ ಹೆಚ್ಚಿನ ಪ್ರಮಾಣ ಅನುಕೂಲ ಆಗ್ತದೆ ರೀ.
ಚಾಲು ಆಗ್ಯದ ರೀ.
ಅದು ಯಾತ್ ನೀರಾವರಿ ಚಾಲೂ ಆ ಟೈಮ್ದಾಗ ಹರಿ ನೀರಾವರಿ ಚಾಲೂ.
ಕೆನಾಲ್ ಹೈದವ್ರಿ ಇಲ್ಲೆಲ್ಲ.
ಹಾಂ, ಕಿಲ್ಲಲ್ ಆದವ್ರಿ ಎಲ್ಲ ಎಲ್ಲ ಜಮೀನು ವೆಂಕಟೇಶ್ವರ ಯಾತ್ ನೀರಾವರಿ ಅಂತ.
ಯಾವ ಕೆನಾಲ್ ಅಂತಾರೆ ಇದಕ್ಕೆ? ವೆಂಕಟೇಶ್ವರ ಎಲ್ಲಿಂದ ಬರುತ್ತೆ ರೀ ಸರ್ ಅದು?
ಅದು ಕೃಷ್ಣಾ ನದಿಯಿಂದ ಕುಳ್ಳೋಳಿಂದ ಬರ್ತೈತೆ ರೀ, ಕುಳ್ಳೋಳಿಂದ.
ಕಲ್ಲಹಳ್ಳಿಯಿಂದ. ಹಾಂ ಹಾಂ.
ಹಾಂ,
ಬಟ್ ಈಗ ನೀರಿಲ್ಲ ಕೆನಾಲ್ದೊಳಗೆ ಈಗ ಬಂದಿರ್ತದೆ ಬ್ಯಾಸಿಗೆ
ಈಗ ಬ್ಯಾಸಿಗೆ ಬಂದೈತೆ ರೀ. ಹಾಂ ರೀ. ಹಾಂ, ಜೂನ್ ಹಿಡ್ಕೊಂಡು ಅಕ್ಟೋಬರ್ ತನಕ ಅದ್ರ ತೊಗ ಪ್ರಾಜೆಕ್ಟ್ ಐತೆ ರೀ.
ಅಷ್ಟೇ ಇರ್ತದೆ ರೀ. ಓಕೆ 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 ಓಕೆ, ಧನ್ಯವಾದಗಳು ಸರ್.
ಹಾಂ
ಹಾಂ ಸರ್, ಟೋಟಲ್ ಎಷ್ಟು ಎಕರೆ ಅದ ರೀ ದ್ರಾಕ್ಷಿ ನಿಮ್ಮಲ್ಲಿ? ಟೋಟಲ್ ಎಪ್ಪತ್ತು ಎಕರೆದೊಳಗೆ
ಹಾಂ, ಒಂಬತ್ತು ಎಕರೆ ದ್ರಾಕ್ಷಿ ರೀ.
ಒಂಬತ್ತು ಎಕರೆ, ನಾಲ್ಕೂವರೆ ಎಕರೆ ಒಂದು ವೆರೈಟಿ.
ಹೌದು, ಒಂದು ವೆರೈಟಿ, ನಾಲ್ಕೂವರೆ ಎಕರೆ ಒಂದು ವೆರೈಟಿ.
ಹಾಂ, ಅವೆರಡು ವೆರೈಟಿ ಹೆಸರು ಹೇಳ್ರಿ ಸರ್.
ಒಂದು ಥಾಮ್ಸನ್ ಸೀಡ್ಲೆಸ್ ರೀ, ಒಂದು ಮಾಣಿಕ್ ಚಮನ್.
ಹಾಂ ಸರಿ ಸರ್.
ಹ್ಞೂ,
ಈಗ ಇದಕ್ಕೆಲ್ಲ ಡ್ರಿಪ್ ಮೇಲೆ ನೀರು ಇದಕ್ಕಂದ್ರೆ ಡ್ರಿಪ್ ಮೇಲೆ.
ಎಲ್ಲ ಡ್ರಿಪ್ ಮೇಲೆ ರೀ. ಹ್ಞೂ ರೀ,
ಹಾಂ, ಈಗ ನಾಲ್ಕೂವರೆ ನಾಲ್ಕೂವರೆ ಎಕರೆ ಮಾಡಿರಲ್ಲ, ಈಗ ಇದು ನಾಲ್ಕೂವರೆ ಎಕರೆ, ಅಲ್ಲಿ ಇದ್ದಿದ್ದು ನಾಲ್ಕೂವರೆ ಎಕರೆ, ಆಗ ನೋಡಿದೆವು ಅದು ನಾಲ್ಕೂವರೆ ಎಕರೆ.
ಹ್ಞೂ ರೀ, ಅದು ನಾಲ್ಕೂವರೆ. ಹ್ಞೂ ರೀ, ಹ್ಞೂ ರೀ, ಒಂಬತ್ತು ಎಕರೆ.
ಹಾಂ, ಟೋಟಲು ಒಂಬತ್ತು ಎಕರೆ. ಸರ್, ಇದು ಆರ್ಗ್ಯಾನಿಕ್ ಮಾಡ್ತಿರೋ ಏನು ಕೆಮಿಕಲ್ ಹಾಕ್ತಿರೋ?
ಹಾರ್ಡ್ ಕೆಮಿಕಲ್ಲು ಯೂಸ್ ಮಾಡಂಗಿಲ್ಲ ರೀ.
ಹಾಂ
ಪ್ರಸಂಗ ಬತ್ತಂದ್ರೆ ಅಷ್ಟೇ ಉಪಯೋಗ ಮಾಡ್ತೀವಿ ರೀ.
ಹಾಂ ಹಾಂ
ಹೆಚ್ಚಂದು ಹೆಚ್ಚು ತಿಪ್ಪಿ ಗೊಬ್ಬರ ರೀ, ಜೀವಾಮೃತ, ಮತ್ತು ಆಮೇಲೆ ಮಲ್ಚಿಂಗ್ ಕೆಮಿಕಲ್ ಯೂಸ್ ಮಾಡ್ತೀವಿ ರೀ.
ಹಾಂ ಹಾಂ. ಎಮರ್ಜೆನ್ಸಿ ಬಂದಾಗ ಅವು ಕೆಮಿಕಲ್ ಯೂಸ್ ಮಾಡುತ್ತೆ. ಹ್ಞೂ, ಅದು ಯಾವುದೋ ಒಂದು ಔಷಧ ಹೇಳಿದ್ರಲ್ಲ, ಈಗ ಹದಿನೈದು ದಿವಸ ಆದ ಕೂಡಲೇ ಅದ್ರ ಇಫೆಕ್ಟ್ ಹೋಗ್ಬಿಡ್ತದೆ ಅಂದ್ರೆ ಯಾವಾಗ ಏನಂತಾರೆ ಇದಕ್ಕೆ?
ಮಲ್ಚಿಂಗ್ ಹೋಗಿಬಿಡ್ತಾವ್ರಿ. ಅದು M forty five.
M forty five ಅದನ್ನು ಹೊಡಿತೀರಿ, ಮತ್ತು ಅದು ಹದಿನೈದು ದಿವಸ ಆದ ಕೂಡಲೇ ಅದು ತೊಳೆದು ಹೋಗ್ಬಿಡ್ತದೆ.
ಹಾಂ, ಎಮ್ ಫಾರ್ಟಿ ಫೈವ್. ಹ್ಞೂ ರೀ, ಅದು ಹೋಗಿಬಿಡ್ತೈತೆ ರೀ.
ಕೆಮಿಕಲ್, ಹಾರ್ಡ್ ಕೆಮಿಕಲ್ ಯೂಸ್ ಮಾಡೋಲ್ಲ.
ಹ್ಞೂ ರೀ, ಯೂಸ್ ಕಡಿಮೆ ಮಾಡ್ತೀವಿ ರೀ.
ಸರಿ ಸರಿ ಸರಿ.
ಎಮರ್ಜೆನ್ಸಿ ಬಂದ್ರೆ ಅಷ್ಟೇ ಯೂಸ್ ಮಾಡ್ತೀವಿ ರೀ.
ಹಾಂ ಹಾಂ,
ಹೆಚ್ಚು ಬೇವಿನ ಎಣ್ಣೆ ಹೆಚ್ಚು ಯೂಸ್ ಮಾಡ್ತೀವಿ ರೀ.
ಬೇವಿನ ಎಣ್ಣೆ ಯೂಸ್ ಮಾಡ್ತೀರಿ.
ಹ್ಞೂ ರೀ.
ಹಾಂ ಹಾಂ,
ಮುಂದೆ ಪೌಡ್ರಿ ಸಲುವಾಗಿ ಮಜ್ಜಿಗೆ, ಅರ್ಶಿಣ ಪುಡಿ ಹಿಂಗೆ ಯೂಸ್ ಮಾಡ್ತೀವಿ, ಹೆಚ್ಚು ಯೂಸ್ ಮಾಡ್ತೀವಿ ರೀ.
ಇವೆಲ್ಲ ಯೂಸ್ ಮಾಡಿ. ಬೂ ಬೂದಿ ರೀ.
ಹಾಂ, ಪೊಟ್ಯಾಷಿಯಮ್ ಒಂದು ಬೂದಿ ನೆನಾಕಿ ಹೊಡಿತೀವಿ ರೀ ಅದು.
ಹಾಂ ಹಾಂ ಹಾಂ, ಬೂದಿ ಹೆಂಗೆ ನೆನೆ ಹಾಕ್ತೀರಿ ಸರ್ ಅದು?
ಹಾಂ, ಅದು ಈಗ ಒಲೆನ ಬೂದಿ ತೊಗೊಂಡ್ರಿ ಒಂದು ದಿನ ಬ್ಯಾರಲ್ದಾಗ ಇಡ್ತೀವಿ ರೀ.
ಹಾಂ ಹಾಂ,
ಇಟ್ಟು ಆ ಮ್ಯಾಲಿನ ನೀರು ನೀರು ಮರ್ದನ ಮ್ಯಾಲಿನ ನೀರು ನೀರು ತಕೊಂಡು ಹೊಡಿತೀವಿ ರೀ.
ಹೊಡಿತೀರಿ.
ಹಾಂ, ಅದಕ್ಕೆ ಪೊಟ್ಯಾಶ್ ಕಂಟೆಂಟ್ಸ್ ಬಾ ಹೆಚ್ಚಿಂದ ಹೆಚ್ಚು ಬೂದಿ ಒಳಗೆ ಇರ್ತೈತೆ ರೀ.
ಅಚ್ಚಾ ಅಚ್ಚಾ, ಬೂದಿ ಒಳಗೆ ಇರ್ತದೆ.
ಹಾಂ ರೀ, ಹಾಂ, ಅದು
ಅಚ್ಚಾ ಅಚ್ಚಾ. ನೋಡಿರಿ ರೈತ ಬಾಂಧವ್ರಿ, ಅವ್ರು ಏನೇನು ಹೇಳಿದ್ರೆ ಬೂದಿ, ಅರಿಶಿನ,
ಮಜ್ಜಿಗೆ ರೀ.
ಮಜ್ಜಿಗೆ ಇವನ್ನ ಸ್ಪ್ರೇ ಮಾಡ್ತಾರೆ ಇದಕ್ಕೆ.
ಹಾಂ, ಅದು ಸಪ್ರೇಟ್ ಸಪ್ರೇಟ್ ರೀ. ಹಾಂ ರೀ,
ಎಮರ್ಜೆನ್ಸಿ ಇದ್ದ ಕೆಮಿಕಲ್ ಯೂಸ್ ಮಾಡಲೇಬೇಕು, ಎಲ್ಲ ರೈತರು ಯೂಸ್ ಅದನ್ನು ಬೇಡ ಅಂತ ಹೇಳೋದಿಲ್ಲ.
ಹಾಂ
ಬಟ್ ಆದಷ್ಟು ಆರ್ಗ್ಯಾನಿಕ್ಕನ್ನು ಯೂಸ್ ಮಾಡಬೇಕು ಅಂತ ಹೇಳ್ತಾರೆ ಅವರು.
ಪ್ರತಿ ವಾರಕ್ಕೊಮ್ಮೆ ನಾವು ಜೀವಾಮೃತ ಮಾಡ್ರೆ ಹಾಕ್ತೇವೆ.
ಜೀವಾಮೃತ ಮಾಡಿ ಹಾಕ್ತೀರಿ.
ಪ್ರತಿ ವಾರ ಪ್ರತಿ ವಾರ ಏಳು ದಿವ್ಸಕ್ಕೊಮ್ಮೆ ಬಡ್ಡಿಗೆ ಡ್ರಿಪ್ ಕೆಳಗಡೆ ಲಿಕ್ವಿಡ್ ಜೀವಾಮೃತ ಮಾಡಿ ಹಾಕ್ತೇವೆ.
ಹಾಂ ರೀ, ಮಾಡಿ ಹಾಕ್ತೀರಿ.
ಹಾಂ, ಮತ್ತು ಪ್ರತಿ ವರ್ಷದಾಗ ನಾಲ್ಕು ಸಲ ತಿಪ್ಪೆ ಗೊಬ್ಬರ ಕಂಪಲ್ಸರಿ ಹಾಕ್ತೇವೆ.
ಓಕೆ, ಕಂಪಲ್ಸರಿ ಹಾಕ್ತೀರಿ.
ಹಾಂ,
ತಿಪ್ಪಿ ಗೊಬ್ಬರ ಎಲ್ಲಿಂದ ತೊಗೋತೀರಿ ಸರ್ ನೀವು?
ಇಲ್ಲಿ ಊರೊಂದು ತೊಗೋತೀವಿ ಸರ್.
ಪ್ಲಾಸ್ಟಿಕ್ ಅದು ಇರಲಾರ್ದು
ಪ್ಲಾಸ್ಟಿಕ್ ಇರ್ಲಾರ್ದೆಲ್ಲ ಕ್ಲೀನ್ ಇದ್ದದ ನಾವು ಕೊಂಡ್ಕೊತೀವಿ ರೀ.
ಕೊಂಡ್ಕೋತೀರಿ.
ಹಾಂ, ಕೊಂಡ್ಕೊಂಡು ತೊಗೊಂಡು ಹಾಕ್ತೇವೆ ಪ್ರತಿ ವರ್ಷ ನಾಲ್ಕು.
ಹಾಂ, ಯಾವ ರೇಟ್ ಬೀಳುತ್ತೀರಿ ಸರ್ ಇಲ್ಲಿ ನಿಮ್ಮಲ್ಲಿ ಲೋಕಲ್?
ನಮ್ಮಲ್ಲಿ ಒಂದು ಒಂದು ಎರಡು ಗಲ್ಲಿ ಟೇಲರ್ಗೆ ಮೂರು ಸಾವಿರ ರೂಪಾಯಿ ತಿಪ್ಪಿಗೆ ಗೊಬ್ಬರಕ್ಕೆ ಕೊಡ್ತೀವಿ ರೀ ನಾವು ರೀ.
ಹ್ಯಾಂಗೆ ಟ್ರ್ಯಾಕ್ಟರ್ ಬಿದ್ದಂಗೆ ಆಗುತ್ತೆ ರೀ? ಹೌದನ್ರಿ,
ಹಾಂ ರೀ. ಆಮೇಲೆ ಲೇಬರ್ ಚಾರ್ಜು ಟ್ರ್ಯಾಕ್ಟ್ರದ ಬೇರೆ
ತರುವುದು
ಅದು ಬೇರೆ.
ತರೋದು ಬೇರೆ.
ಹ್ಞೂ ಹ್ಞೂ Okay sir, okay.
ಹ್ಞೂ. ಆಮೇಲೆ ಕಬ್ಬಿನ ರೌಂದಿ ತಂದು ಪ್ರತಿ ವರ್ಷ ರೌಂದಿ ಮಲ್ಚಿಂಗ್ ಹಾಕ್ತೀವಿ ರೀ.
ಮಲ್ಚಿಂಗ್ ಹಾಕ್ತೀರಿ.
ಪ್ರತಿ ವರ್ಷ ರೌಂದಿ ತಂದು ಮಲ್ಚಿಂಗ್ ಹಾಕ್ತೀವಿ.
ಹಾಂ, ನಿಮ್ಮದೇ ಕಬ್ಬ ನಿಮ್ಮದೇ ರೌದಿ ಕಟ್ಟಿ ಸೀಲ್
ಇದೇ ಇದೆ ಹೊಲದ.
ಹಾಂ, ನಮ್ಮದು ಕಟ್ ತಂದು ಹಾಕ್ತೀವಿ ರೀ ಪ್ರತಿ ವರ್ಷ.
ತಂದು ಹಾಕ್ತೀರಿ. ಆಚ್ಚಾ ಆಚ್ಚಾ.
ಹಾಂ, ಬೇಸಿಗೆ ನೀರಿಂದು ಕಂಟ್ರೋಲ್ ಆಗ್ತೈತೆ ರೀ ನಮಗೆ.
ಹಾಂ,
ಅದು ಮಳೆಗಾಲ ಅನ್ಕೊಳ್ದ ಕೊಳತು ಗೊಬ್ಬರ ಆಕೈತೆ ರೀ.
ಇಲ್ಲಿ ಜಮಖಂಡಿ ಒಳಗೆ ಕಬ್ಬಿನ ರೌದಿ ಕಟ್ಟ ಸೇಲ್ ಮಾಡ್ತಾರನ್ರಿ?
ಕಟ್ಟ ಸೇಲ್ ಮಾಡ್ತಾರೆ ರೀ. ಹಾಂ, ಒಬ್ರು ಅವರು ಪ್ಲಾಟ್ನ್ಯಾಗ ಮೂ ಹದಿಮೂರು ರೂಪಾಯಿಗೆ ಒಂದು ಪೆಂಡಿ ಕಟ್ಟಿ ಕೊಡ್ತಾರೆ ರೀ.
ಹಾಂ, ಹ್ಯಾಂಗೆ ಕೊಡ್ಬೋದು ರೀ ಸುಮ್ಮ ಅಂದಾಜು? ಕಟ್ಟಿ ಕೊಡ್ತಾರೆ.
ಹಾಂ ಹಾಂ, ಅದು ವೈ ಚಾರ್ಜ್ ನಮ್ಮದು ರೀ.
ಅಚ್ಚಾ, ಅದೇ ನಮ್ಮ
ಹಾಂ,
ಹಾಲು ಹೊಡಿತೈತಿ ಕ್ವಾಂಟಿಟಿ ಬರ್ಲಾಕ ಆಕಳ ಹಾಲು
ಹಾಂ
ಲಾಸ್ಟ್ ಟೈಮ್ದಾಗ ಆಕಳ ಹಾಲು ಹಾಲು ಸ್ಪ್ರೇ ಮಾಡ್ತೀವಿ ರೀ ಲಾಸ್ಟ್ ಟೈಮ್.
ಲಾಸ್ಟ್ ಟೈಮ್ ಅದು ಆಕಳು ಹಾಲು ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಸರ್?
ಅಂದ್ರೆ ಕ್ವಾಂಟಿಟಿ ಅದ್ರಾಗ ಪ್ಲಸ್
ಇಷ್ಟೆಲ್ಲ ಒಂಬತ್ತು ಎಕರೆಗೆ ಆಕಳ ಹಾಲು ತರ್ತೀರಿ ಸ್ಪ್ರೇ ಮಾಡ್ಲಿಕ್ಕೆ?
ಅದು ಒಂದು ನೂರು ಲೀಟ್ರಿಗೆ ಒಂದು ಲೀಟ್ರ್ ಹಾಕೋದು ಇರ್ತೈತಿ ಪ್ರಮಾಣ.
ಹೌದೇನು ಸರ್?
ಹಾಂ, ನೂರು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಹಾಲು ಹಾಲು ಹಾಕೋದು ರೀ.
ಹಾಂ ಹಾಂ, ಹಾಕೋದ್ರಿ. ಅಚ್ಚಾ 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 ಅಚ್ಚಾ.
ಅದು ನಮಗೆ ಪರ್ ಎಕರೆಗೆ ಎರಡು
ಅದು ಆಕಳ ಹಾಲು ಹೊಡಿದ್ರಿಂದ ಏನಾಗುತ್ತೆ ರೀ ಸರ್?
ಕ್ವಾಂಟಿಟಿ ಜಾಸ್ತಿ ಆಕತ್ರಿ ರೀ, ಕ್ವಾಲಿಟಿ ಕಲರ್ ಬರ್ತೈತೆ ರೀ.
ಕಲರ್ ಬರುತ್ತೆ.
ಹಾಂ, ಗಿಡದಲ್ಲಿ
ನೋಡಿರಿ ರೈತ ಬಾಂಧವ್ರಿ, ಅದನ್ನು ಯಾಕೆ ಅನುಭವನ ಇದನ್ನು ಕೇಳಕತ್ತೀನಪ್ಪ ಅಂದ್ರೆ, ನೀವು ದ್ರಾಕ್ಷಿ ಇದ್ದವ್ರು ಇದನ್ನು ಮಾಡಿರಿ ಅಂತ ರಿಕ್ವೆಸ್ಟ್, ನಾವು ಏನಿಲ್ಲ ಅದಕ್ಕೆ. ಹಾಂ ಹಾಂ ಹ್ಞೂ
ಜವಾರಿ ಆಕಳನ್ನ ಮನ್ಯಾಗ ಅದಾವ, ಅದರಿಂದ
ಕೊಂಡು ತಂದು ಹೊಡಿತು ಹೊಡಿತ ಅಂದ್ರೆ ಒಮ್ಮೆ
ಕೊಂಡು ತಂದು.
ಪ್ಯೂರ್ ಜವಾರಿ ಇದ್ದವರಲ್ಲೇ ತಂದು.
ಒಂದು ಎಂಟು ಹತ್ತು ಲೀಟ್ರ್ ಒಮ್ಮೆ ಬೇಕು ತಕ್ಕವ್ರಿ.
ಹಾಂ ಹಾಂ,
ಪರ್ ಎಕರೆಗೆ ಒಂದು ನಾಲ್ಕು ಎಕರೆ ಸ್ಪ್ರೇ ಮಾಡ್ಬೇಕಾದ್ರೆ ನಮಗೆ ಒಂಬತ್ತು ನೂರು ಲೀಟ್ರ್ ನೀರು ಹತ್ತವ್ರಿ, ಒಂಬತ್ತು ಲೀಟ್ರ್ ಹಾಲು ಹತ್ತವ್ರಿ.
ಸರಿ ಸರ್, ಸರಿ ಸರಿ ಸರ್,
ಮತ್ತು ಜವಾರಿ ಹಾಕೋದು ಯಾರ ತಿಕ್ಕದಾವ ಇಸ್ಕೊಂಡು ತಂದು ಅದೊಂದು ದಿವಸ ಹೊಡಿತೀವಿ ರೀ.
ಓಕೆ ಸರ್, ಧನ್ಯವಾದಗಳು ಸರ್, ಧನ್ಯವಾದಗಳು.
ಮತ್ತು
ಬರ್ರಿ ಸರ್. ಸರ್, ಇವು ಎಷ್ಟು ದಿವಸ ಆಯ್ತು ರೀ ಹಾಕಿ ನೀವು?
ಇವು ಹಾಕಿ ಹದಿಮೂರು ದಿವಸ ಆತು ಸರ್.
ಹದಿಮೂರು ದಿವಸ ಆಯಿತು.
ಹ್ಞೂ ರೀ.
ದ್ರಾಕ್ಷಿ ಟೋಟಲ್ ಎಷ್ಟು ಎಕರೆದಾಗ ಅದ ಅಂದ್ರಿ?
ದ್ರಾಕ್ಷಿ ನಮ್ಮದು ಇರೋದು ಒಂಬತ್ತು ಎಕರೆದಾಗ ದ್ರಾಕ್ಷಿ ಐತಿ.
ಒಂಬತ್ತು ಎಕರೆ ದ್ರಾಕ್ಷಿ ಅದ ರೀ.
ಹಾಂ ಹಾಂ ರೀ.
ಇವು ಎಷ್ಟು ಶೆಡ್ ಅದಾವೆ ರೀ ಸರ್ ಒಟ್ಟು?
ಇವು ನಮ್ಮ ಟೋಟಲ್ ಹದಿನಾಲ್ಕು ಶೆಡ್ ಅದಾವೆ ರೀ.
ಹದಿನಾಲ್ಕು ಶೆಡ್ ಅದಾವೆ ರೀ.
ಹ್ಞೂ
ಹದಿನಾಲ್ಕು ಶೆಡ್ ಎಟ್ ಎ ಟೈಮ್ ಹಾಕಿರ್ತೀರಿ ಎಲ್ಲ?
ಇಲ್ಲ ರೀ, ವ ಡೈಲಿ ಒಂದೊಂದು ಶೆಡ್ಡಿಗೆ ಒಂದೊಂದು ದಿನ ತುಂಬ್ಕೋತ ಬರ್ತೀವಿ ರೀ.
ಹಾಂ ರೀ,
ಅಂದ್ರೆ ಹದಿನಾಲ್ಕು ದಿವ್ಸಕ್ಕಂದ್ರೆ ನಮ್ಮ ಮನಕ್ಕೆ ಒಣಗ್ತೈತೆ ರೀ.
ಹಾಂ ರೀ,
ಮತ್ತು ರಿಟರ್ನ್ ಅದನ್ನು ತೆಗೆದು ಮತ್ತೆ ತುಂಬೋದು.
ತುಂಬ್ತೀರಿ.
ಹಾಂ, ಚಲೋ.
ಹಾಂ, ಇದು ಹದಿನಾಲ್ಕು ದಿವಸ ಆದ್ಮೇಲೆ ಮುಗೀತ್ರಿ ಇದ್ರ ಕೋರ್ಸ್.
ಇದು ಮುಗೀತು ರೀ, ಒಣಗಿರ್ತೈತೆ ರೀ, ತಕ್ಕೊಂಡು ಬಿಡೋದು ರೀ ಅದು.
ಟೋಟಲ್ ಎಷ್ಟು ಶೆಡ್ ಅವ ಅಂದ್ರಿ ಸರ್?
ಹದಿನಾಲ್ಕು ಶೆಡ್ ಅದಾವೆ.
ಹದಿನಾಲ್ಕು ಶೆಡ್ ಅದಾವೆ.
ಹ್ಞೂ ರೀ.
ಹಾಂ, ಇದು ಹದಿನಾಲ್ಕು ದಿವಸ ತೆಗೆದು ಎಲ್ಲಿ ಕಳಿಸ್ತೀರಿ ಇದನ್ನು?
ಅದನ್ನು ಪ್ರೊಸೆಸ್ ಮಾಡಿ ಬಿಜಾಪುರ ಮಾರ್ಕೆಟಿಗೆ ಕಳಿಸ್ತೀವಿ.
ಪ್ರೊಸೆಸ್ ಎಲ್ಲಿ ಫ್ಯಾಕ್ಟ್ರಿ?
ಪ್ರೊಸೆಸ್ ಇಲ್ಲೇ ನಾವು ಇಲ್ಲೇ ಮಾಡ್ತೀವಿ ಎಲ್ಲ ಪ್ರೊಸೆಸ್.
ಅದು ಪ್ರೊಸೆಸ್ ಫ್ಯಾಕ್ಟ್ರಿ ಒಳಗೆ ಮಾಡ್ತಾರಲ್ರಿ ಸರ್?
ಫ್ಯಾಕ್ಟ್ರಿಗೊಳಗಿಲ್ಲ ರೀ, ಇದೆಲ್ಲ ನಾವು ಆನ್ ಲೇಬರ್ ಹಚ್ಚಿ ಮ್ಯಾನ್ಯುವಲ್ ಪ್ರೊಸೆಸ್ ಮಾಡ್ತೀವಿ ರೀ, ಮಾಡ್ತೀವಿ.
ಮ್ಯಾನ್ಯುವಲ್ ಪ್ರೊಸೆಸ್ ಮಾಡಿ ಎಲ್ಲಿ ಕಳಿಸ್ತೀರಿ ಸರ್ ಇವು?
ಹೌದು, ಇದು ಸಾಂಗ್ಲಿ ಸೌದ ಮಾರ್ಕೆಟ್ ಕಳಿಸ್ತೀವಿ, ಬಿಜಾಪುರ ಮಾರ್ಕೆಟು ಕಳಿಸ್ತೀವಿ.
ತಾಸ್ಗಾಂವ, ಸಾಂಗ್ಲಿ
ತಾಸ್ಗಾಂವ್, ಸಾಂಗ್ಲಿ, ಬಿಜಾಪುರ ನಮಗೆ ಎಲ್ಲಿ ಹೆಚ್ಚಿನ ರೇಟ್ ಸಿಗಂಗೆ ಕಾಣ್ತೈತೆ ಅಲ್ಲಿ ಕಳಿಸ್ತೀವಿ.
ಅಲ್ಲಿ ಕಳಿಸ್ತೀರಿ.
ಹ್ಞೂ ರೀ.
ಹಾಂ ಹಾಂ. ಅಂದರೆ ಕ್ರಮೇಣ ಒಂದೊಂದು ಲೋಡ್ ಒಂದೊಂದು ಲೋಡ್ ಹಿಂಗೆ ಹೋಗ್ತಾವ್ರಿ ನಿಮ್ಮಲ್ಲಿ, ಏನು ಒಮ್ಮೆ ಕಳಿಸ್ತೀರಿ?
ಯಾ ಅಂದ್ರೆ ಇಲ್ಲ ರೀ, ಎರಡು ದಿವ್ಸದ್ದು ಒಂದು ಲೋಡ್ನ ಒಂದು ಗಾಡಿ ಒಳಗೆ ಹಾಕಿ ಕಳಿಸ್ಬಿಡ್ತೀವಿ.
ಹೋದ ವರ್ಷ ಎಷ್ಟು ಟನ್ ಆಗಿತ್ತು ರೀ ಸರ್ ನಿಮ್ಗೆ?
ಹೋದ ವರ್ಷ ಮೂವತ್ತು ಮೂವತ್ತು ಟನ್ ಆಗೈತೆ ರೀ.
ಮೂವತ್ತು ಟನ್ ಆಗಿತ್ತು ರೀ.
ಹ್ಞೂ ರೀ, ಬೇದಾನ.
ಅಚ್ಚಾ, ಟೋಟಲ್ ಒಂಬತ್ತು ಎಕರೆದಾಗ.
ಹ್ಞೂ, ಒಂಬತ್ತು ಎಕರೆದಾಗ.
ಅಚ್ಚಾ, ಯಾವ ಜಾತಿ ಅಂತೀರಿ ಸರ್ ಇದಕ್ಕೆ?
ಇದ್ರಾಗ ಎರಡು ವೆರೈಟಿ ಅದಾವೆ ರೀ.
ಹಾಂ
ಒಂದು ಮಾಣಿಕ್ ಚಮನ್ ಐತ್ರಿ, ಅರ್ಧ ನಾಲ್ಕೂವರೆ ಎಕರೆ ನಾಲ್ಕು ಮಾಣಿಕ್ ಚಮನ್ ಐತ್ರಿ, ನಾಲ್ಕೂವರೆ ಎಕರೆ ಥಾಮ್ಸನ್ ಸಿಗ್ಲತ್ತೆ.
ಹಾಂ, ಥಾಮ್ಸನ್ ಅದ ರೀ.
ಹ್ಞೂ ರೀ.
ಉದ್ದ ಕಾಯಿ ಬರ್ತಾವ್ರಿ ಅವು,
ಥಾಮ್ಸನ್ ಅಂದ್ರೆ ಗುಂಡು ಬರ್ತೈತೆ ಸರ್, ಮಾಣಿಕ್ ಚಮನ್ ಅಂದ್ರೆ ಉದ್ದು ಬರ್ತೈತೆ.
ಗುಂಡು ಬರ್ತಾರೆ, ಉದ್ದ ಬರ್ತಾರೆ.
ಹ್ಞೂ ಹಾಂ.
ಮಾಣಿಕ್ ಚಮನ್ ಯಾವ್ದಕ್ಕೆ ರೇಟ್ ಜಾಸ್ತಿ ರೀ? ಮಾಣಿಕ್ ಚಮನ್ ಜಾಸ್ತಿ ಐತೆ?
ಒನ್ ಟೈಮ್ ಅದಕ್ಕೆ ರೇಟ್ ಜಾಸ್ತಿ ಇರ್ತೈತೆ ರೀ, ಒನ್ ಟೈಮ್ ಇದಕ್ಕೆ ರೇಟ್ ಜಾಸ್ತಿ ಐತೆ ರೀ. ಈ ಹೋದ ವರ್ಷ ಗುಂಡು ಕಾಳಿಗೆ ಜಾಸ್ತಿ ರೇಟ್ ಇತ್ತು ರೀ, ಈ ವರ್ಷ ಉದ್ದು ಕಾಳಿಗೆ ಜಾಸ್ತಿ ಐತಿ.
ಹಾಂ, ಉದ್ದ ಕಾಳಿಗೆ ಜಾಸ್ತಿ.
ಒಮ್ಮೆ ಅದಕ್ಕೆ ರೇಟ್ ಜಾಸ್ತಿ ಇರ್ತೈತೆ ರೀ, ಒಮ್ಮೆ ಇದಕ್ಕೆ ಜಾಸ್ತಿ ರೇಟ್ ಜಾಸ್ತಿ.
ಓಕೆ. ನೋಡಿ ರೈತ ಬಾಂಧವ್ರೆ, ಈಗ ಅಲ್ಲಿಂದ ಶೆಡ್ ಶೆಡ್ದಿಂದ ಮನುಕ್ ಹದಿನಾಲ್ಕು ದಿವಸ ಅಲ್ರಿ ಸರ್?
ಹದಿನಾಲ್ಕು ದಿವಸ ರೀ
ಹದಿನಾಲ್ಕು ದಿವಸ ಆದ ಕೂಡಲೇ ಇಲ್ಲಿ ಪ್ರೊಸೆಸಿಂಗ್ ತರ್ತಾರೆ. ಪ್ರೊಸೆಸಿಂಗ್ ಫಸ್ಟ್ ಎಲ್ಲಿ ಮಾಡ್ತಾರೆ ಅಂದ್ರೆ ಇಲ್ಲಿ ಮಾಡ್ತೀರಲ್ಲ ಸರ್ ನೀವು?
ಅಲ್ಲಿ ವಾಷಿಂಗ್ ಮಾಡ್ತೀರಿ. ಹಾಂ, ವಾಷಿಂಗ್
ವಾಷಿಂಗ್ ಮಾಡ್ತೀರಿ. ಅಲ್ಲಿ ಆ ಕಡೆ ವಾಷಿಂಗ್ದು ಏನು ಜಾಗ ಇಲ್ಲನ್ರಿ ಸರ್?
ಐತ್ರಿ, ವಾಷಿಂಗ್ ಐತ್ರಿ ಅಲ್ಲಿ.
ಏನದ್ರಿ ಇದು ರೂಮ್ ಅದ್ರಿ?
ಇಲ್ಲ ರೀ, ರೂಮ್ ಬೇಕಾಗಿಲ್ಲ, ಅದಕ್ಕೆ ಮಷಿನ್ ಐತ್ರಿ ವಾಷಿಂಗ್.
ಮಷಿನ್ ತೋರಿಸ್ಕೊಂಡು ಬರ್ರಿ ಇಲ್ಲಿ.
ಹಾಂ, ಮಷಿನ್ದಾಗ. ಹಾಂ,
ಅಲ್ಲೇನು ಟ್ಯಾಂಕ್ ಅದ ಸರ್? ಅಲ್ಲಿ
ಅಲ್ಲಿ ಮಷಿನ್ ಐತಿ.
ಮಷಿನ್ ಅದ. ಹಾಂ, ಮಷಿನ್ ತೋರಿಸಿ ಸರ್.
ಇದು ವಾಷಿಂಗ್ ಮಷಿನ್ ರೀ. ಮನುಕ ಒಂದು ನೀರಿನಾಗ ವಾಶ್ ಮಾಡಿ ಇದರಲ್ಲಿ ಹಾಕಿ ತಿರುಗಿಸ್ರಿಂದ ನೀರೆಲ್ಲ ಕಡೆಕ್ ಮಾಡ್ತೈತ್ರಿ, ಮನುಕ ಹಸನಾಗಿ ಬಿಡ್ತೈತ್ರಿ.
ತಡಿ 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 ಸರ್.
ಇದು ವಾಷಿಂಗ್ ಮಾಡಿದ್ಮೇಲೆ ಇದು ಒಂದು ದಿವಸ ಬಿಸಿಲಲ್ಲಿ ಒಣಗಿದ್ವು ಅಂದ್ರೆ ಸಂಜೆ ಒಟ್ಟಿಗೆ ಹಾರ್ಡ್ ಆಗಿಬಿಡ್ತೈತಿ, ಪೂರ್ತಿ ಭಾರಿ ಡ್ರೈ ಆಗಿಬಿಡ್ತೈತೆ ರೀ. ಡ್ರೈ ಆದಿಂದ ಪ್ರೊಸೆಸ್ ಅಲ್ಲಿ ಮುಂದೆ ಮಷಿನ್ದಾಗ ಹಾಕ್ತಾರೆ.
ಹಾಂ, ಈಗ ವಾಷಿಂಗ್ ಮುಗೀತ್ರಿ ಸರ್.
ಹಾಂ ರೀ.
ಆ ವಾಷಿಂಗ್ ಮುಗಿದ್ಮೇಲೆ ಈ ಮಷಿನ್ಗೆ ತರ್ತೀರಿ.
ಹಾಂ, ವಾಷಿಂಗ್ ಮಾಡಿ ಒಂದು ದಿವಸ ಒಣಗಿಸ್ತೀವಿ ರೀ.
ಹಾಂ,
ಒಣಗಿಸಿದ ಮೇಲೆ ಸಂಜೆಗೆ ಡ್ರೈ ಆಗ್ತೈತೆ ರೀ, ಫುಲ್ ಡ್ರೈ ಆಗ್ತೈತೆ.
ಡ್ರೈ ಆಗಿ ಹಾಂ ಈ ಮಷಿನ್ ತರ್ತೀರಿ.
ಈ ಮಷಿನ್ ತರ್ತೀವಿ. ಹಾಂ ರೀ. ಈ ಮಷಿನ್ ತಂದ ಮೇಲೆ ಇದ್ರಾಗ
ಈ ಮಷಿನ್ ಅಲ್ಲಿ ಹಿಂದ್ಗಡೆ ಒಣಾಕಿರಲ್ಲ, ಅವು ಏನು ಬಿಸಿಲಿಗೆ ಒಣಾಕಿತ್ತು, ಆ ನಂತರ ಡ್ರೈ ಮಾಡೋದು.
ಬಿಸಿಲಿಗೆ ಒಣಗ್ತದೆ. ವಾಷಿಂಗ್ ಮಾಡಿದ್ರೆ, ಹಾಂ, ವಾಷಿಂಗ್ ಮಾಡಿದಾಗ ಮಬ್ಬಾಗಿರ್ತೈತೆ ರೀ, ತೋದಿರ್ತೈತೆ ರೀ.
ಹಾಂ ಹ್ಞೂ ಆ ಕಡೆ
ಅದು ಡ್ರೈ ಮಾಡೋ ಸಂಬಂಧ ಡ್ರೈ ಮಾಡೋ ಸಂಬಂಧ ಅದನ್ನ ಒಂದು ದಿವ್ಸ ಬಿಸಿಲಲ್ಲಿ ಹಾಕ್ತೇವೆ.
ಹಾಕ್ತೀರಿ.
ಹಾಂ, ಸಂಜೆಗೆ ಅದು ಹಾಂ ಸಂಜೆಗೆ ಸಂಜೆಗೆ ತರ್ತೀವಿ.
ಹಾಕಿ ಆ ಬಿಸಿಲಾಗ ಹಾಕಿ ಇಲ್ಲಿ ತರ್ತೀರಿ ಈ ಮಷಿನ್ಗೆ,
ಸಂಜೆಗೆ ಅಂದ್ರೆ ಹಾರ್ಡ್ ಆಗ್ತದೆ.
ಹಾರ್ಡ್ ಆಗ್ತದೆ.
ಹಾಂ, ಆಮೇಲೆ ಇದಕ್ಕೆ ತರ್ತೀವಿ ರೀ.
ಹಾಂ
ಇದ್ರ ಮೇಲೆ ಎಲ್ಲ ಕಸ ಕಡ್ಡಿ ಕ್ಲೀನ್ ಮಾಡಿರಿ, ದಮ್ಮ ಬೇರೆ ಸಣ್ಣ ಬೇರೆ ತೀನ ಇದ್ರೊಳಗೆ ಹಾಕ್ತೀವಿ, ಇದ್ರಾಗ ಹಾಕ್ತೀವಿ, ಇಲ್ಲಿ ತರ್ತೀವಿ ರೀ.
ಹ್ಞೂ ಇದ್ರೊಳಗೆ ಆಗುತ್ತೆ ರೀ ಅದು ಸಣ್ಣ ತಮ್ಮ ಇಲ್ಲಿ ಮೇಡಮ್. ಅದಾದ ನಂತರ ಇಲ್ಲಿ ತರ್ತೀರಿ ಇವು ಟ್ರೇ ತುಂಬಿ.
ಹಾಂ, ಟ್ರೇ ತುಂಬಿ.
ಹಾಂ, ಇದರ ಮಾರು. ಹಾಂ, ಈ ಟ್ರೇ ತುಂಬಿ ಅಲ್ಲಿ ಇಲ್ಲಿ ಇಲ್ಲಿ ಗ್ರೇಡಿಂಗ್ ಮಾಡ್ತೀರಿ ಇಲ್ಲಿ.
ಹಾಂ, ಇಲ್ಲಿ ಇಲ್ಲಿ ಕಲರ್ ಗ್ರೇಡಿಂಗ್ ಮಾಡ್ತೀವಿ.
ಈ ಪೂರ ಮಾರು ಈ ಕಲರ್ ಗ್ರೇಡಿಂಗ್ ರೀ.
ಹಾಂ, ಕಲರ್ ಗ್ರೇಡಿಂಗ್.
ಹಾಂ, ಅದೊಂದು ಸ್ವಲ್ಪ ಬುಟ್ಟಿ ಎತ್ತು ತೋರಿಸ್ರಿ ಅದು.
ಇದ್ರ
ಹ್ಞೂ ಇದು ಮೂರು ನಂಬರ್ ಕ್ವಾಲಿಟಿ.
ಇದು ಮೂರು ನಂಬರ್ ಕ್ವಾಲಿಟಿ ರೀ. ಹಾಂ ರೀ.
ಹಾಂ, ಎರಡು ನಂಬರ್ ಕ್ವಾಲಿಟಿ इधर देखा,
ಎರಡು ನಂಬರ್ ಎರಡು ನಂಬರ್ ಕ್ವಾಲಿಟಿ ಇದ್ರೊಳಗೆ
ये मारो, ये तीन नंबर क्वालिटी, दो नंबर क्वालिटी यहाँ है। हाँ, दो नंबर क्वालिटी, एक नंबर क्वालिटी।
ಏಕ್ ನಂಬರ್ ಕ್ವಾಲಿಟಿ,
हाँ, ये एक नंबर नजीक आते हैं क्या वो?
ಏಕ್ ನಂಬರ್
ये एक नंबर क्वालिटी, एक दो तीन, ಒಂದು ಎರಡು ಮೂರು ಗ್ರೇಡ್ ಆಗ್ತಾವ್ರಿ. ಹಾಂ, ಸಾಲ್ಟಿಂಗ್ ಆಗ್ತಾವೆ.
ಸಾರ್ಟಿಂಗ್, ಕಲರ್ ಸಾರ್ಟಿಂಗ್, ಕ್ಲೀನಿಂಗ್ ಎರಡು ಅರ್ಧ.
ಹಾಂ, ಎಷ್ಟು ಮಂದಿ ಕೆಲಸ ಮಾಡ್ತಾರೆ ಇಲ್ಲಿ ಡೈಲಿ?
ಇಲ್ಲಿ ಹತ್ತು ಮಂದಿ ಕೆಲಸ ಮಾಡ್ತಾರೆ ಡೈಲಿ ಹತ್ತು ಮಂದಿ.
ಮಾರ್ನಿಂಗ್
ಮಾರ್ನಿಂಗ್ ಒಂಬತ್ತರಿಂದ ಸಂಜೆ ಐದರ ತನಕ.
ಸಂಜೆ ಎದಿರ್ತಾನ ಇಷ್ಟು ಹತ್ತು ಮಂದಿ ಕಂಟಿನ್ಯೂ.
ಹಾಂ, ಕಂಟಿನ್ಯೂ.
ಹಾಂ ಹಾಂ, ಅಂದ್ರೆ ಕಂಟ್ರೋಲ್ ಆಗ್ತದೆ, ಇನ್ನೂ ಹೆಚ್ಚು ಮಂದಿ ಬೇಕು ಅನ್ನಿಸ್ತದೆ ನಿಮ್ಗೆ?
ಅದು ಕಂಟ್ರೋಲ್ ಆಗ್ತದೆ ಕರೆಕ್ಟ್.
ಕಂಟ್ರೋಲ್ ಆಗ್ತದೆ.
ಹಾಂ ರೀ, ಕಂಟ್ರೋಲ್ ಆಗ್ತದೆ.
ಅಚ್ಚಾ ಅಚ್ಚಾ, ಓಕೆ ಓಕೆ
ಹಾಂ
ಅವ್ರು ಕಡಿಮೆ ಬಂದ್ರೆ ಉಳಿತೈತಿ.
okay sir, okay. ಹಾಂ, ಅಲ್ಲಿಂದ ಇವೆಲ್ಲ ಗ್ರೇಡಿಂಗ್ ಆಗಿ ಇಲ್ಲಿ ಪ್ಯಾಕಿಂಗ್ ಆಗ್ತಾವೆ ಅಂದ್ರೆ
ಹಾಂ ಹಾಂ ಬಾಕ್ಸ್ ಪ್ಯಾಕಿಂಗ್ ಮಾಡಿ.
ಲಾಟ್ ಲಾಟ್ ಹೊಡಿ ಲಾಟ್.
ಹ್ಞೂ,
ಇಲ್ಲಿ ಇದರ.
ಹದ್ ಹದಿನೈದು ಹದಿನೈದು ಕೆ ಜಿ ಪ್ಯಾಕಿಂಗ್ ಮಾಡಿರಿ.
ಹಾಂ, ಹದಿನೈದು ಕೆ ಜಿ ಪ್ಯಾಕಿಂಗ್ ಮಾಡ್ತೀರಿ.
ಪ್ಯಾಕಿಂಗ್ ಮಾಡಿ ಇಡ್ತೀವಿ ರೀ.
ಹಾಂ,
ಅದ್ರ ಮೇಲೆ ಅವು ಲಾಟ ಕಲರು.
ಇದ್ರ ಮೇಲೆ ನಿಮ್ಮ ಬ್ರ್ಯಾಂಡ್ ಹಾಕ್ತೀರಿ
ಹಾಂ, ನಮ್ಮ ಬ್ರ್ಯಾಂಡ್ ಹಾಕ್ತೀವಿ.
ಏನು? ಕಿಶ್ಮಿಶ್ ಬೆಸ್ಟ್ ಕ್ವಾಲಿಟಿ ಕಿಶ್ಮಿಶ್.
ಅವು ಬಾಕ್ಸ್
ನಿಮ್ಮ ಬ್ರ್ಯಾಂಡ್ ಏನು ಹಾಕ್ತೀರಿ?
ನಮ್ಮ ನಮ್ಮ ಹೆಸರು ಹಾಕ್ತೀವಿ ಸರ್,
ಇಲ್ಲಿ
A N N.
A N N.
ಏನೇನು ಅಂತ?
ಹಾಂ, ಮಾರ್ಕಿಂಗ್ ಅದು ಮಾರ್ಕಿಂಗ್.
ಹಾಂ ಹಾಂ, ಮಾರ್ಕಿಂಗ್ ಮಾರ್ಕಿಂಗ್ ಬರ.
ಹಾಂ, ಅವು ಒಂದು ಲಾಟ್ನಾಗ ಎಷ್ಟು ಬಾಕ್ಸ್ ಅದಾವ ಅಷ್ಟು ಬಾಕ್ ಲಾಟ್ ಹಾಕ್ತೀವಿ.
ಸರಿ ಸರ್, ಸರಿ ಸರ್.
ಹಾಂ, ಇವು ಮೂವತ್ತೈದರಿಂದ ನಲ್ವತ್ತು ಕ್ವಿಂಟಲ್ ಅದು ಅಂದ್ರೆ ರೀ.
ಹಾಂ ಹಾಂ,
ಒಂದು ಗಾಡಿ ಹೇಳಿ ಕೋಲ್ಡ್ ಸ್ಟೋರೇಜ್ ಕಳಿಸ್ತೀವಿ.
ಕೋಲ್ಡ್ ಸ್ಟೋರೇಜ್ ತಾಸ್ಗಾಂವ್, ಸಾಂಗ್ಲಿ,
ಹಾಂ, ತಾಸ್ಗಾಂವ್ ಅಥವಾ ಸಾಂಗ್ಲಿ, ಬಿಜಾಪುರ್. ಹಾಂ, ಎಲ್ಲ ಬಿಜಾಪುರ ರುಣವಾಲ್ ಸ್ಟೋರೇಜ್, ಅರಕೇರಿ, ರಾಜೇಂದ್ರ ರುಣವಾಲ್.
ಬಿಜಾಪುರ್ ಎರಡು ಹೋಗ್ತಾರೆ. ಬಿಜಾಪುರ ಯಾರಲ್ಲಿ ಹೋಗ್ತಾವ್ರು ಸರ್? ರುಣ್ವಾಲ್ ಸ್ಟೋರೇಜ್ ನೀವು ರಾಜೇಂದ್ರ.
Rajendra.
ಹಾಂ,
ಅಚ್ಚಾ ಅಚ್ಚಾ, okay sir, thank you.
ಇದು ಜವಾರಿ ಬಾಳ್ರಿ, ಮನೆ ಪೂರ್ತಕತ್ತೇಳಿ ಒಂದು ಹತ್ತು ಗುಂಟೆ ಮಾಡಿದೀವಿ ರೀ. ಇದು ಪ್ಯೂರ್ ಆರ್ಗ್ಯಾನಿಕ್ ರೀ, ಏನು ಒಂದು ಕಾಳು ರಾಸಾಯನಿಕ ಏನು ಒಂದು ಕಾಳು ಹಾಕಂಗಿಲ್ಲ ರೀ, ಕೆಮಿಕಲ್ಲು ಏನು ಸ್ಪ್ರೇನು ಮಾಡಂಗಿಲ್ಲ ರೀ. ವರ್ಷದಾಗ ಎರಡರಿಂದ ಮೂರು ನಾಲ್ಕು ಸಲ ತಿಪ್ಪಿ ಗೊಬ್ಬರ ಹಾಕ್ತೀವಿ ರೀ, ಮುಂದೆ ಅಗತಿ ಮಾಡ್ತೀವಿ ರೀ. ಇದರಲ್ಲೇ ಎರಡು ವೆರೈಟಿ ಅದಾವೆ ರೀ. ಇದು ಏಲಕ್ಕಿ ಬಾಳೆ ಅಂಥೇಳಿ ಉದ್ದ ಸ್ವೀಟ ಸ್ವೀಟ್ ಭಾರಿ ಜಾಸ್ತಿ ಸ್ವೀಟ್ ಇರ್ತೈತೆ ರೀ. ಇದು ತಿನ್ನೋಕ್ಕೆ ಅಗದಿ ಆರೋಗ್ಯಕ್ಕೆ ಚಲೋ ರೀ. ಒಂದು ಸ್ವಲ್ಪ ವೆರೈಟಿ ಒಂದು ಹತ್ತು ಹದಿನೈದು ಹನ್ನೆರಡು ಗಿಡ ಅದಾವೆ ರೀ. ಉಳ್ಕೋದು ಬಿಟ್ಟರೆ ಎಲ್ಲ ಜವಾರಿ ಅದಾವೆ ರೀ. ಇದು ಪೂರ್ತಿ ಆರ್ಗ್ಯಾನಿಕ್ದಾಗ ಮಾಡ್ತೀವಿ ರೀ. ಇದನ್ನ ಏನು
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಸರ್, ಇದು ಒಂದು ಎಕರೆ ದಾಳಿಂಬ್ರಿ ಐತ್ರಿ, ಕೇಸರ್ ಭಗವಾ ವೆರೈಟಿ ಐತ್ರಿ. ಇದನ್ನ ಹಚ್ಚಿ ನಾವು ಎಂಟು ತಿಂಗಳಾತು ರೀ. ಇದು ಆರ್ಗ್ಯಾನಿಕ್ದಾಗ ಬೆಳ್ಸಾಕತ್ತಿದ್ವಿ ರೀ. ಇದಕ್ಕೇನು ಕೆಮಿಕಲ್ಲ ರಾಸಾಯನಿಕ ಏನೂ ಹಾಕಿಲ್ಲ ರೀ. ತಿಪ್ಪಿ ಗೊಬ್ಬರ, ಜೀವಾಮೃತ ಮತ್ತು ಸ್ಪ್ರೇಕ ಬೇವಿನ ಎಣ್ಣೆ ಇದು ಇದನ್ನು ಹೊಡಿತೀವಿ ರೀ. ಭಾಳ ಸ್ಪ್ರೇನು ಏನು ಮಾಡಿಲ್ಲ ಇಲ್ಲಿ ತನಕ. ಇದ್ರೊಳಗೆ ಪಟ್ಟ ಪದ್ಧತಿ ಒಳಗೆ ಅರ್ಶಿನ ಹಾಕಿದ್ದೀವಿ ರೀ, ಈಗ ತೆಗ್ದಿದ್ದೀವಿ ರೀ. ಇನ್ನು ನಾವು ದಾಳಿಂಬ್ರಿ ಡೆವಲಪ್ ಮಾಡ್ಕೋಬೇಕು ರೀ. ಇದು ಹಚ್ಚಿ ಎಂಟು ತಿಂಗಳಾತು ರೀ. ಈ ಆರ್ಗ್ಯಾನಿಕ್ದಾಗ ಬೆಳೆಸ್ಬೇಕನ್ನೋ ಇಚ್ಛೆ ಇಚ್ಛೆ ಆಯ್ತು ರೀ. ಇನ್ನು.